Nagadevatha mahithi ಚಾನೆಲ್ಗೆಲ್ರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ನೋಡುವುದು ನೀವು ಕೋಟ್ಯಾಧಿಪತಿ ಆಗುವಂತ ತಿರುಪತಿ ದೇವಸ್ಥಾನದ ತಾಂತ್ರಿಕದ ಬಗ್ಗೆ ನೋಡೋಣ. ವಿಧಾನ ನೋಡ್ಲಿಕ್ಕೆ ಮುಂಚೆ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ನಾಗದೇವತಾ ಜ್ಯೋತಿಷಾಲಯದಿಂದ ನಿಮ್ಮ ಎಲ್ಲ ಸಮಸ್ಯೆಗೂ ಪರಿಹಾರ ಸಿಗುತ್ತೆ. ನಮ್ಮಲ್ಲಿ ಸ್ತ್ರೀ ಮತ್ತು ಪುರುಷರ ವಶೀಕರಣ, ಬಿದ್ದೋಗಿರುವಂಥ ಬಿಸ್ನೆಸ್ ಅನ್ನು ಅಭಿವೃದ್ಧಿ ಮಾಡುವಂಥ ಬಿಸ್ನೆಸ್ ವಶೀಕರಣ, ಕಾರ್ಯಸಿದ್ಧಿ ಅಂಜನ, ಧನ ವಶೀಕರಣ ಅಂಜನ, ದುಡ್ಡನ್ನು ನಾನಾ ಕಡೆ ಆಕರ್ಷಣೆ ಮಾಡಿಕೊಡುವಂಥ ಅಷ್ಟಲಕ್ಷ್ಮಿ ಚಕ್ರ, ನಿಮ್ಮ ಎಲ್ಲ ಸಮಸ್ಯೆಗೂ ಪರಿಹಾರ ಕೊಡುವಂಥ ಸುದರ್ಶನ್ ಚಕ್ರ, ಮಾಟ ಮಂತ್ರ ನಿವರ್ತಿ ಮಾಡುವಂಥ ರಕ್ಷಾ ಕವಚ, ಮನೆಗೊಂದು ಮಾಂತ್ರಿಕರನ್ನು ಸೃಷ್ಟಿ ಮಾಡುವಂಥ ಮಾಂತ್ರಿಕ ರಹಸ್ಯ ಬುಕ್ಕು ಬೇಕಾಗಿರೋರು ನಮ್ಮನ್ನು ಸಂಪರ್ಕಿಸಿ. ಈಗ ವಿಧಾನವನ್ನು ನೋಡೋಣ. ಸಾಕಷ್ಟು ಜನ ತಿರುಪತಿಗೆ ಹೋಗ್ತೀರಿ, ಅವರು ಯಾರು ಬೇಕಾದ್ರೂ ಈ ವಿಧಾನವನ್ನು ಮಾಡ್ಕೋಬಹುದು. ಹನ್ನೆರಡು ರಾಶಿಗಳಲ್ಲಿ ಮೂರು ರಾಶಿಯವರು ಮಾತ್ರ ಜಾಸ್ತಿ ಹೋಗಂಗಿಲ್ಲ. ಹೋಗ್ಬೋದು, ಆದ್ರೆ ನೀವು ಜಾಸ್ತಿ ಹೋಗಂಗಿಲ್ಲ. ಆ ಮೂರು ರಾಶಿಯವರು ಈ ತಂತ್ರವನ್ನು ಮಾಡಬಾರ್ದು. ಅದು ಯಾವ ರಾಶಿಗಳು ಅಂತ ಅಂದ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ ಬರುತ್ತೆ, ಚೆಕ್ ಮಾಡ್ಕೊಳ್ಳಿ. ಆದ್ರೆ ಮಿಕ್ಕಿದ ಒಂಬತ್ತು ರಾಶಿಯವ್ರನ್ನು ಯಾವಾಗ ಬೇಕಾದ್ರೂ ಹೋಗ್ರಿ. ನಿಮಗೆ ಆರ್ಥಿಕ ಸಮಸ್ಯೆಗಳು ಸ್ವಲ್ಪ ಏರುಪೇರು ಆಗ್ತಾ ಇರೋವಾಗ ಯಾರು ಬೇಕಾದ್ರೂ ತಿರುಪತಿಗೆ ಹೋಗ್ಬೋದು. ಅದರಲ್ಲೂ ಕೋಟ್ಯಾಧಿಪತಿ ಆಗ್ಬೇಕು ಯಾರು ಅಂತ ಅನ್ಕೊಂಡಿದ್ದೀರೋ ಅಂಥವ್ರು ಏನ್ ಮಾಡ್ಬೇಕು ಅಂತ ಅಂದ್ರೆ, ತಿಂಗಳಲ್ಲಿ ಫಸ್ಟ್ ಮೊದಲನೇ ಬುಧವಾರ ತಿರುಪತಿ ದೇವಸ್ಥಾನದಲ್ಲಿ ಇರಬೇಕಾಗತ್ತೆ. ದೇವಸ್ಥಾನಕ್ಕೆ ಹೋಗಿ ನೀವು ನಮಸ್ಕಾರ ಮಾಡಿ ಅದರ ನಂತರ ತಿರುಪತಿ ದೇವಸ್ಥಾನವನ್ನು ಒಂದು ರೌಂಡ್ ಬಂದು ಮತ್ತು ನಿಮ್ಮ ಕೈಯಲ್ಲಿರುವಂಥ ದುಡ್ಡನ್ನು ಅಲ್ಲಿ ನಿಮಗೆ ದೇವಸ್ಥಾನದಲ್ಲಿ ಎಡಭಾಗದಲ್ಲಿ ನಿಮಗೆ ಧನದ ಯಕ್ಷಿಣಿ ವಿಗ್ರಹವನ್ನು ಇಟ್ಟಿದ್ದಾರೆ. ಆ ವಿಗ್ರಹದ ಪಕ್ಕದಲ್ಲೇ ನಿಮಗೆ ಉಂಡಿ ಇಟ್ಟಿದ್ದಾರೆ. ಆ ಉಂಡಿಯಲ್ಲಿ ನಿಮ್ಮ ಕೈಯಲ್ಲಿ ಆಗುವಂಥ ಸಹಾಯವನ್ನು ಹಾಕ್ಬಿಟ್ಟು ಅದ್ರ ಪಕ್ಕದಲ್ಲೇ ನೋಡಿ ಲಕ್ಷ್ಮಿ ವಿಗ್ರಹ ತರಾನೇ ಅಲ್ಲಿ ಒಂದು ಧನದ ಯಕ್ಷಿಣಿ ನಿಂತಿರಂಗೆ ಇರುತ್ತೆ. ಅವರು ಲಕ್ಷ್ಮಿ ಅಲ್ಲ, ಅವರು ಯಕ್ಷಿಣಿಯವರು. ಅಲ್ಲಿ ಧನದ ಯಕ್ಷಿಣಿ ಕಾಲ್ ಹತ್ರನೋ ಅಥವಾ ಯಕ್ಷಿಣಿ ಹತ್ರನೋ ನಿಮಗೆ ಕಾಯಿನ್ ಸಿಗುತ್ತೆ. ಅದನ್ನ ತೆಗೆಯೋದು ತುಂಬಾ ಕಷ್ಟ ಆಗುತ್ತೆ. ನೀವು ಅಲ್ಲಿ ಒಂದು ಕಾಯಿನ್ ಇಟ್ಬಿಟ್ಟು ನೀವು ಅಲ್ಲಿರುವಂತ ಕಾಯಿನನ್ನು ಒಂದು ಎತ್ಕೊಂಡು ಬರಬೇಕು. ಹಾಗೆ ತಗೊಂಡು ಬರಬಾರ್ದು, ಬರೀ ಅಲ್ಲಿ ಸಿಕ್ಕಿರೋದು. ನೀವು ಕಾಯಿನ್ ಒಂದು ಇಟ್ಬಿಟ್ಟು ಅಲ್ಲಿರುವಂತ ಕಾಯಿನನ್ನು ಯಾರಿಗೂ ಕಾಣ್ದಿರಂಗೆ ತಗೊಂಬಂದು ನೀವು ನಿಮ್ಮ ಬೀರೋದೊಳಗೆ ಅದನ್ನ ಒಂದು ಗಾಜಿನ ಬಟ್ಲು ಒಳಗೆ ಒಂದು ಮೂರು ಯಾಲಕ್ಕಿ, ಮೂರು ಚಕ್ಕೆ ಮತ್ತೆ ಅಷ್ಟಲಕ್ಷ್ಮಿ ಕಾಯಿನ್ ಅನ್ನು ಹಾಕಿ ಈ ಒಂದ್ ರೂಪಾಯಿ ಕಾಯಿನನ್ನು ಅದ್ರ ಒಳಗಡೆ ಇಟ್ಟು ನೀವು ಪೂಜೆ ಮಾಡ್ತಾ ಬರಬೇಕು. ಇದನ್ನು ತಿಂಗಳು ತಿಂಗಳು ಮಾಡಬೇಕು. ಹನ್ನೆರಡು ತಿಂಗಳು ನೀವು ರೆಗ್ಯುಲರ್ ಆಗಿ ಯಾರು ಮಾಡ್ತಾ ಇರ್ತೀರೋ ಅವ್ರಿಗೆ ಕೋಟ್ಯಾಧಿಪತಿ ಯೋಗ ಅಂತೂ ಸಿಕ್ಕೇ ಸಿಗುತ್ತೆ. ನೀವು ಕೋಟ್ಯಾಧಿಪತಿಯಾಗಿದ್ರೆ ನೀವು ಡಬಲ್ ಆಗ್ತೀರಿ. ಅಥವಾ ಯಾರು ನಾರ್ಮಲ್ ಮನುಷ್ಯರಾಗಿರ್ತೀರೋ ಅಂತ ಅಂದ್ರೂ ಅದು ಕೋಟ್ಯಾಧಿಪತಿ ಆಗ್ತೀರಾ. ಯಾಕೆ ಅಂತ ಅಂದ್ರೆ ನಮ್ಮ ಹಳೆ ನಾಗದೇವತಾ ಚಾನೆಲ್ ಇತ್ತು, ಆ ಚಾನೆಲ್ ಅಲ್ಲಿ ಈ ವಿಧಾನವನ್ನು ನಾವು ಹೇಳಿದ್ವಿ. ಅದನ್ನ ನೋಡಿ ಮಾಡಿರೋರು ಎಷ್ಟೋ ಜನ ಅವ್ರ ಧನ ಅಭಿವೃದ್ಧಿ ಆಗಿರೋದನ್ನು ಅವ್ರು ಮಾಡಿ ನೋಡಿ ನಮಗೆ ಸಾಕಷ್ಟು ಹೇಳಿರೋರು ಉಂಟು. ಮತ್ತೆ ನಮ್ಮ ಪರಿವಾರದಲ್ಲೂ ನಾವು ಸಾಕಷ್ಟು ಟ್ರೈ ಮಾಡಿದ್ದಾರೆ. ನಮ್ಮ ಪರಿಚಯ ಇರೋರೆಲ್ಲ ಫ್ರೆಂಡ್ ಸರ್ಕ್ಯುಲೇಷನ್ ಎಲ್ಲ ಟ್ರೈ ಮಾಡಿ ಅವರಿಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಕ್ಕಿರೋದನ್ನ ಹೇಳಿದ್ದಾರೆ. ಹಾಗಾಗಿ ಯಾರು ಬೇಕಾದ್ರೂ ಇದನ್ನ ಮಾಡ್ಕೋಬಹುದು. ಮತ್ತೆ ಯಾರಿಗ ಆರ್ಥಿಕ ಸಮಸ್ಯೆಗಳು, ದುಡ್ಡು ಪ್ರಾಬ್ಲಮ್ ಆಗ್ತಾ ಇದೆ, ಕೆಲಸದ ಮೇಲೆ ಪ್ರಾಬ್ಲಮ್ ಆಗ್ತಾ ಇದ್ದೀರೋ ಅವ್ರುಗಳು ಏನ್ ಮಾಡ್ಬೇಕಂತ ಅಂದ್ರೆ ಅಷ್ಟಲಕ್ಷ್ಮಿ ಯಂತ್ರ ಸಿಗುತ್ತೆ ನಮ್ಮ ಹತ್ರ. ಆ ಅಷ್ಟಲಕ್ಷ್ಮಿ ಯಂತ್ರದಲ್ಲಿ ದೋಷ ನಿವರ್ತಿ ಇರುತ್ತೆ, ಧನ ಆಕರ್ಷಣ ಇರುತ್ತೆ, ಜನ ವಶೀಕರಣ ಇರುತ್ತೆ, ಬಿಸ್ನೆಸ್ ವಶೀಕರಣ ಇರುತ್ತೆ. ಇಷ್ಟು ಚಕ್ರಗಳನ್ನ ಹಾಕಿ ಅದರ ಧನ ಆಕರ್ಷಣೆ ಬೇರೆ ಹಾಕಿ ನಾವು ಮಾಡ್ಕೊಡೋದ್ರಿಂದ ನಿಮಗೆ ಕೆಲಸದ ಮೇಲೆ ಇರುವಂತ ಪ್ರಾಬ್ಲಮ್ ಎಲ್ಲ ನಿವರ್ತಿ ಆಗುತ್ತೆ, ಕೈಯಲ್ಲಿ ದುಡ್ಡು ನಿಲ್ಲುವಂಥದ್ದಾಗುತ್ತೆ, ಧನ ಆಕರ್ಷಣೆ ಆಗುತ್ತೆ. ಹಾಗಾಗಿ ಅದನ್ನ ನಿಮ್ಮ ಮೈ ಮೇಲೆ ಮೀನ್ಸ್ ಏನು ಅಂತ ಅಂದ್ರೆ ಹುಷಾರಿಲ್ಲ ಅಂತ ಅಂದ್ರೆ ಪೇಷಂಟ್ ಟ್ಯಾಬ್ಲೆಟ್ ತಿಂತ ತಿಂದ್ರೇನೆ ಅದು ವಾಸಿ ಆಗೋದು. ಅದೇ ತರ ನಿಮಗೆ ಸಮಸ್ಯೆ ಇರೋರು ಆ ಯಂತ್ರವನ್ನು ಕೊರಳಿಗೆ ನೀವು ಧರಿಸ್ಕೊಂಡಾಗ ನಿಮಗೆ ಒಂದು ವಾರದಲ್ಲೇ, ನಮ್ಮ ಯಂತ್ರ ತುಂಬಾ ಪವರ್ಫುಲ್ ಆಗಿರುತ್ತೆ, ನಿಮಗೆ ಒಂದು ವಾರದಿಂದಾನೇ ನಿಮಗೆ ರಿಸಲ್ಟ್ ಕೊಡಕ್ ಶುರು ಆಗುತ್ತೆ. ಸಮಸ್ಯೆಗಳು ಪರಿಹಾರ ಆಗಿ ಪವರ್ಫುಲ್ ಆಗಿ ಅದು ಕೆಲಸ ಮಾಡುತ್ತೆ. ಬೇಕಾಗಿರೋರು ಪರ್ಚೇಸ್ ಮಾಡ್ಕೋಬಹುದು. ಮತ್ತು ಇದೇ ತರ ಆಧ್ಯಾತ್ಮಿಕ ಮೆಸೇಜ್ಗಳು ಬಂದು ನಿಮ್ಮನ್ನು ತಲುಪಲು ನಮ್ಮ ಚಾನಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ಮನೆಗೊಂದು ಮಾಂತ್ರಿಕರ ಬುಕ್ಕು ಬೇಕಾಗಿರೋರು, ಬುಕ್ಕು ಖಾಲಿ ಆಗ್ತಾ ಇದೆ, ಇನ್ನ ಸ್ವಲ್ಪ ಇದೆ, ಬೇಕಾಗಿರೋರು ಪರ್ಚೇಸ್ ಮಾಡ್ಕೊಳ್ಳಿ. Thank you.